ಇನ್ನು ಚಿಕ್ಕಮಗಳೂರು ಭಾಗದಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ. ಮಲೆನಾಡಿಗಿಂತ ಬಯಲುಸೀಮೆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಹೌದು, ಹೇಗೆ ಹಾಸನದಲ್ಲಿ ಬಯಲುಸೀಮೆ ಅಂದ್ರೆ ಅರಸೀಕೆರೆ, ಅರಸೀಕೆರೆಯಲ್ಲಿ ಮಳೆ ಆಗ್ತಾ ಇದೆಯೋ ಅದೇ ರೀತಿ ಚಿಕ್ಕಮಗಳೂರಿನ ಅಜ್ಜಂಪುರ ತಾಲೂಕಿನಾದ್ಯಂತ ಧಾರಾಕಾರ ಮಳೆಯಾಗಿದೆ. ಭಾರಿ ಮಳೆಗೆ ಗ್ರಾಮೀಣ ಭಾಗದ ಸೇತುವೆಗಳು ಜಲಾವೃತವಾಗಿದ್ದಾವೆ. ಅಜ್ಜಂಪುರ ತಾಲೂಕಿನ ದಂದೂರು ಚೀರನಹಳ್ಳಿ ಸಂಪರ್ಕ ಕಡಿತವಾಗಿದೆ ಮಳೆಯ ಕಾರಣಕ್ಕಾಗಿ. ದಂದೂರು ಮತ್ತು ಚೇರನಹಳ್ಳಿ. ಇನ್ನು ಶಿವನಿ ಸಮೀಪದ ಹೊಂಗೆ ಹಳ್ಳ ತುಂಬಿದ್ರಿಂದ ಹಳ್ಳಿಗಳ ಸಂಪರ್ಕ ಕಡಿತವಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಧಾರಾಕಾರ ಮಳೆಯಿಂದಾಗಿ ಎಲ್ಲ ಕಡೆಗಳಲ್ಲೂ ಕೂಡ ನೀರು ನೀರು ನೀರು. ಚಿಕ್ಕಮಗಳೂರಿನ ಅಜ್ಜಂಪುರ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಮಳೆ ಬಿದ್ದಿದೆ. ಹೀಗಾಗಿ ಗ್ರಾಮದ ರಸ್ತೆಗಳೆಲ್ಲವೂ ಕೂಡ ಕೆರೆಗಳ ರೀತಿಯಲ್ಲಿ ಆಗಿವೆ.
ಅಣ್ಣ, ಈ ನೀರು ಹೋಗ್ತೈತಲ್ಲ.
ಡ್ರೈ ಗ್ಯಾಪ್ ಕೊಡಲ್ಲ, ಡ್ರೈ ಗ್ಯಾಪ್ ಒಳಗೆ ನೀರ್ ಹೋಗ್ತದ ಇಲ್ಲಿ.
ಹೀಗಾಗಿ ಕೆರೆಗಳೆಲ್ಲ ಭರ್ತಿಯಾಗಿದ್ದಾವೆ, ರಸ್ತೆಗಳು ಕೂಡ ಕೆರೆಯ ರೀತಿಯಲ್ಲಿ ಕಾಣಿಸ್ತಾ ಇದ್ದಾವೆ. ಹೀಗಾಗಿ ದಂದೂರು ಮತ್ತು ಚೀರನಹಳ್ಳಿ ಸಂಪರ್ಕ ಕಡಿತವಾಗಿದೆ.
ಇಡಲ್ಲ, ಹೋಗ್ತಿಲ್ಲ. ಇಲ್ಲಿಂದ ಮಾಡೋಣ.